ಎಲ್ಲರಿಗೆ ನಮಸ್ತೆ, ವಂದನೆಗಳು. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಕಾನೂನು ಸುವ್ಯವಸ್ಥೆ ಬಗ್ಗೆ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಬಂದಿದ್ರು. ಅವರಿಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋ ಸಲುವಾಗಿ ಬಂದಿದ್ರು. ನೀವು ಆಗಲೇ ಬಂದ್ರಿ, ಎಲ್ಲ ಬೇಡ ಮಾತಾಡುವ ಅಂತೆಲ್ಲ ಹೊರಗಿದ್ರಿ. ಅದಕ್ಕೆ ಪುನಃ ಕರೆಸಿ ನಮ್ಗೆ ವಿಷಯ ತಿಳ್ಕೊಂಡು ನಮ್ಮ ಲೀಡರ್ಗಳೆಲ್ಲ ಇದ್ದಾರೆ, ಕೋರ್ಟ್ ಚಾಲಕರಿದ್ದಾರೆ, ನಮ್ಮ ಎಲ್ಲ ಇಲ್ಲಿ ಮುಂದೆ ನಿಮ್ಗೆ ಗೊತ್ತಿದೆ, ಎಲ್ಲ ಗೊತ್ತಿದೆ, ಲೀಡರ್ಗಳು ಕೂಡ ಇಲ್ಲಿ ಇದ್ದಾರೆ. ಏನಂತಂದ್ರೆ ಮೊನ್ನೆ ಸುಹಾಸ್ ಕೊಲೆ ಆಯ್ತು, ಅನಂತರ ಅಲ್ಲಲ್ಲಲ್ಲಿ ಅಟ್ಯಾಕ್ಗಳಾದವು, ಈಗ ನಿನ್ನೆ ಮರ್ಡರ್ ಆಯ್ತು. ಹೀಗೆ ಏನೋ ಸುವ್ಯವಸ್ಥೆ. ನಾನು ಮೂವತ್ತೆಂಟು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಒಂದು ಒಳ್ಳೆ ಒಂದು ದೇವರ ದಯೆಯಿಂದ ಒಳ್ಳೆ ಕೆಲಸ ಮಾಡಿ ದಾಖಲೆ ಮಾಡ್ಕೊಂಡು ಬಂದವು. ನಾವು ಇಂಥದ್ದು ನೋಡಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಒಟ್ಟಿಗೆ ಬೆಳೆದವರು, ಹಿಂದೂಗಳ ಜೊತೆ ಮನೆಯಲ್ಲಿ ಇದ್ಕೊಂಡು ನಾವು ಹೋಗಿದವರು. ಅಂತಹ ಒಂದು ವಾತಾವರಣ ಇಲ್ಲಿ ಇತ್ತು. ಇದನ್ನು ಸ್ವಾರ್ಥಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ, ಯಾರ ಪಾರ್ಟಿ ಬಗ್ಗೆ ಯಾರೇ ಇರ್ಬೋದು, ಆ ರಾಜಕೀಯ ಕೆಡಿಸ್ಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಓಟಿಗೋಸ್ಕರ. ಇಲ್ಲಿ ಏನಾದ್ರು ಒಂದು ಏನೊಂದು ಒಂದೆರಡು ಕೊಲೆ ಮಾಡಿ ಏನೋ ಮಾಡಿ ಶುರು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ನಾವು ಕುರ್ಚಿ ತಗೋಬಹುದು ಅಂತ ಒಂದು ಕನಸ್ಕೊಂಡವರು ಕೂಡ ಇದ್ದಾರೆ. ಅದು ಆಗ್ಬಾರ್ದು. ನಮ್ಗೆ ಬೇಕಾಗಿದ್ದು ನಮ್ಮ ಮಕ್ಕಳು ಹಳ್ಳಿಯಲ್ಲೆಲ್ಲ ಒಟ್ಟಿಗೆ, ಈಗ ನಿನ್ನೆ ಒಂದು ಕೊಲೆ ಆಯ್ತು, ಅಲ್ಲೆಲ್ಲ ಒಟ್ಟಿಗೆ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ವ್ಯಾಪಾರ ಮಾಡೋರು. ಎಲ್ಲ ಒಂದು ಮೂಲೆ ಕರ್ಕೊಂಡು ಹೋಗಿ ಮೊದಲ ದಿವಸ ನಾವು ಒಂದು ಪ್ರೊಸೆಷನ್ ಮಾಡಿ ಹೇಟ್ ಸ್ಪೀಚ್ ಮಾಡಿ, ಅದು ಯಾರೇ ಹೇಟ್ ಸ್ಪೀಚ್ ಮಾಡ್ತಾರಲ್ಲ ಅದ್ರ ವಿರುದ್ಧವಾಗಿ ನಾವು ಆಗ್ಬಾರ್ದು. ಅದು ಹಿಂದೂ ಇರ್ಬೋದು, ಮುಸಲ್ಮಾನ ಇರ್ಬೋದು, ಇನ್ನೊಂದು ಪಾರ್ಟಿ ಇರ್ಬೋದು, ಯಾವುದೇ ಪಾರ್ಟಿ ಇರ್ಬೋದು, ಅದು ಆಗ್ಬಾರ್ದು. ನಾವು ಸಮ ಸಾಮರಸ್ಯದಿಂದ ಮಂಗಳೂರಿನಲ್ಲಿ ಬದುಕಬೇಕು. ನಮ್ಮ ಮುಂದಿನ ಮಕ್ಕಳು ಮರಿ ಅವರು ಒಳ್ಳೇದಾಗ್ಬೇಕು, ಅವರಿಗೆ ನಾವು ಒಳ್ಳೆ ದಾರಿಯನ್ನು ಹಾಕಿ ಕೊಡ್ಬೇಕು, ಒಳ್ಳೆ ನಾಂದಿ ಆಗ್ಬೇಕು, ಅವರು ಕೂಡ ಒಳ್ಳೆ ಜೀವನ ಮಾಡ ಆಗ್ಬೇಕು ಅಂತ ಹೇಳಿ ಸರ್ಕಾರ ಕ್ರಮ ಕೊಡ್ಬೇಕು, ತೆಗೆದುಕೊಳ್ಬೇಕು ಅಂತ ಹೇಳ್ಕೊಂಡು ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಜೊತೆಯಲ್ಲಿ ನಮ್ಮ ಸರ್ಕಾರ ಇವತ್ತು ಮೊನ್ನೆ ಎರಡು ಕೊಲೆ ಸ್ವಲ್ಪ ಬೇಗ ಮುಂದೆ ಮುಂದೆ ಆಯ್ತು, ನಡುವೆ ಎಲ್ಲ ಅಲ್ಲಲ್ಲಿ ಅಟ್ಯಾಕ್ ಅದು. ಈ ಕಾನೂನು ಸುವ್ಯವಸ್ಥೆ ಬಗ್ಗೆ ಕೆಲವೊಂದು ಆಫೀಸರ್ ಕೂಡ ಬದಲು ಮಾಡಿದ್ದಾರೆ. ಮತ್ತೆ ಒಳ್ಳೆ ಟಾಸ್ಕ್ ಫೋರ್ಸ್ ಒಂದು ಕಾನೂನು ಇದು ಯಾವುದು ಈ ಕಮ್ಯುನಲ್ ಹಾರ್ಮನಿ ಮೇಂಟೈನ್ ಮಾಡೋ ಸಲುವಾಗಿ ಟಾಸ್ಕ್ ಫೋರ್ಸ್ ಕೂಡ ಸರ್ಕಾರ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿ ಈ ನೋವು ನೊಂದ ಜೀವದ ಪರವಾಗಿ ನಾವು ಸರ್ಕಾರಕ್ಕೆ ಆ ಸಮ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಆ ಅಭಿನಂದನೆ ನಮ್ಮ ಗುಂಡೂರಾವ್ ಮುಖಾಂತರ ನಾವು ಇವತ್ತು ಅಭಿನಂದನೆ ಕಳಿಸಿಕೊಟ್ಟಿದ್ದೇವೆ. ನಾವು ಒಳ್ಳೆ ಇದನ್ನು ಕಾಪಿ ಮಾಡಿ ಏನ್ ಮಾಡ್ಬೋದು, ನಾವು ಇರ್ಲಿ ಎಲ್ಲ ನೀವು ತಗೊಂಡು ಇದನ್ನು ಯಾರಾದ್ರು ತಗೊಳ್ಳಿ ತಗೊಳ್ಳಿ ಆಯ್ತಾ?
ಈಗ ಮೊನ್ನೆ ರಾಜೀನಾಮೆ ಎಲ್ಲ ಕೊಟ್ಟಿದ್ದಾರೆ ನಿಮ್ಮ ಪಕ್ಷದಲ್ಲಿದ್ದಂತ ಮುಸ್ಲಿಂ ನಾಯಕರೆಲ್ಲ, ಅದೇನಾಯ್ತು?
ಇಷ್ಟು ಅದ್ರ ಬಗ್ಗೆ ರಾಜಕೀಯ ಅವರು ಮಾಡ್ತಾ ಇರ್ತಾರೆ, ಅವರ ಆಕ್ರೋಶದಲ್ಲಿ ಏನೋ ಮಾಡಿರ್ಬೋದು. ಅದು ಪಾರ್ಟಿ ಏನು ಬಿಟ್ಟಿಲ್ಲ ಅವರು, ಯಾವುದೇ ಪಾರ್ಟಿಯಲ್ಲಿ ಇರ್ಬೋದು, ಅದು ಬೇರೆ ವಿಷಯ. ಅದು ಒಂದು ಇಮಿಡಿಯೇಟ್ ಒಂದು ಆಕ್ಷನ್ ಅಷ್ಟೇ. ಅದ್ರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೆ ಬೇಕಾಗಿದ್ದು ಶಾಂತಿ ಸುವ್ಯವಸ್ಥೆ. ನಮ್ಮ ಮುಂದಿನ ಮಕ್ಕಳು, ಪೀಳಿಗೆ, ಜನ ಅವರವರ ಬಿಸ್ನೆಸ್ ಮಾಡ್ಕೊಂಡು ಯಾವುದೇ ಕಮ್ಯುನಿಟಿ ಇರ್ಬೋದು, ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿರ್ಬೇಕು, ಒಳ್ಳೇದಾಗ್ಬೇಕು. ಇದು ನಮ್ಮ ಒಂದು ಉದ್ದೇಶ. ಇವರೆಲ್ಲರೂ ಸೇರುವಂತದ್ದು ಬಹಳ ಜನ ಇದ್ದಾರೆ, ಸೆಲೆಕ್ಟೆಡ್ ಕೆಲವು ಬಂದಿದ್ದಾರೆ ಅಷ್ಟೇ, ಬೇರೆ ಏನು ರಾಜಕೀಯ ಇಲ್ಲ ಇದ್ರಲ್ಲಿ. ಇದು ಒಬ್ಬರ ಸಲುವಾಗಿ ಬರೇ ನಿನ್ನೆ ಒಂದು ಕೊಲೆ ಆಯ್ತು, ಎರಡು ಕೊಲೆ ಬಗ್ಗೆ ನಾವು ಮಾತಾಡ್ಕೊಂಡು ಸರ್ಕಾರ ಕೂಡ ಕ್ರಮ ಕೈಗೊಂಡಿದೆ.
ಯಾವಾಗಲೂ ಕೂಡ ಅಲ್ಪಸಂಖ್ಯಾತರ ಪರವಾಗಿ, ದೀನದಲಿತರ ಪರವಾಗಿ, ಬಡವರ ಪಕ್ಷವಾಗಿ ಕೆಲಸ ಮಾಡುವಂಥ ಪಕ್ಷ. ಅದಕ್ಕೆ ಪೂರಕವಾಗಿ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ ಬಳಿಕ ಬಹಳ ಒಳ್ಳೆಯ ಆಡಳಿತವನ್ನು ಕೊಟ್ಟದ್ದು ನಿಮ್ಮ ಮುಂದೆ ಇದೆ, ನಮ್ಮ ಮುಂದೆ ಇದೆ. ಆ ಬಗ್ಗೆ ನಮಗೆ ಎರಡು ಮಾತಿಲ್ಲ. ಆದರೂ ಕೂಡ ಕೆಲವು ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳ ಪಕ್ಷಪಾತ ಧೋರಣೆಯಿಂದಾಗಿ ಇಂತಹ ಘಟನೆಗಳಿಗೆ ಅವಕಾಶ ಆಗುತ್ತದೆ. ಅದು ಆಗಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ಕೇಳಿದ್ದೇವೆ, ನಮ್ಮ ಗೃಹ ಸಚಿವರನ್ನು ಕೇಳಿದ್ದೇವೆ. ಅದಕ್ಕೆ ಪೂರಕವಾಗಿ ಈಗ ಸ್ಪಂದಿಸಿ ಎರಡು ಉನ್ನತ ಪೊಲೀಸ್ ಅಧಿಕಾರಿಗಳ ಟ್ರಾನ್ಸ್ಫರ್ ಕೂಡ ಆಗಿದೆ. ಆದರೆ ಉನ್ನತ ಅಧಿಕಾರಿಗಳ ಟ್ರಾನ್ಸ್ಫರ್ ಆದ ಕೂಡಲೇ ಇಲಾಖೆ ಸರಿಯಾಗ್ತದೆ ಅಂತಕ್ಕಂಥ ವಿಶ್ವಾಸ ನಮಗಿಲ್ಲ. ಯಾತಕ್ಕಂತ ಹೇಳಿದರೆ, ಇಂಥ ಘಟನೆಗಳಾಗುವಾಗ ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವವರು ಉನ್ನತ ಅಧಿಕಾರಿಗಳಾದರೆ, ಇದಕ್ಕೆ ಹಿಂದಿನಿಂದ ಫೀಡ್ಬ್ಯಾಕ್ ಮಾಡುವವರು ಕೆಳಗಿನ ಅಧಿಕಾರಿಗಳು ಅಂತಕ್ಕಂಥ ವಾಸ್ತವಾಂಶ ಎಲ್ಲರಿಗೂ ಕೂಡ ಗೊತ್ತಿದ್ದ ವಿಚಾರ. ಕೆಲವು ಸ್ಟೇಷನ್ಗಳಲ್ಲಿ ಹದಿನೈದು ವರ್ಷ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡುವವರು ಅವರ ಮೊನೋಪಲಿಯಿಂದಾಗಿ ಇಂತಹ ಅನಾಹುತಗಳು ಆಗಲಿಕ್ಕೆ ಕಾರಣ ಆಗುತ್ತದೆ. ಆದ್ದರಿಂದ ಪೊಲೀಸ್ ಇಲಾಖೆಯಲ್ಲಿ ಆಮೂಲಾಗ್ರ ಬದಲಾವಣೆ ಆಗಬೇಕು. ಯಾರು ಒಂದು ಸ್ಟೇಷನ್ನಲ್ಲಿ ಹತ್ತು ಹದಿನೈದು ವರ್ಷ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನು ಎತ್ತಂಗಡಿ ಆಗಬೇಕು ಅಂತಕ್ಕಂಥ ಕಟು ಸತ್ಯವನ್ನು ನಾವು ಸರ್ಕಾರಕ್ಕೆ ಈಗಾಗಲೇ ತಿಳಿಸಿದ್ದೇವೆ. ಬಹುಶಃ ನಮಗೆ ವಿಶ್ವಾಸ ಇದೆ, ಅದಕ್ಕೆ ಪೂರಕವಾಗಿ ಸರ್ಕಾರ ಕೆಲಸ ಮಾಡ್ತದೆ. ಆದ್ದರಿಂದ ಯಾವುದೇ ಕಾನೂನು ಇಂಪ್ಲಿಮೆಂಟ್ ಮಾಡುವವರು ಅದು ಸರ್ಕಾರ ಅಲ್ಲ, ಅದು ಸರ್ಕಾರದ ಅಧಿಕಾರಿಗಳು. ಆ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತಮ್ಮ ಅಧಿಕಾರವನ್ನು ಸದುಪಯೋಗ ಮಾಡದಿದ್ದರೆ ಇಂಥ ಅನಾಹುತಕ್ಕೆ ಕಾರಣ ಆಗುತ್ತದೆ. ಆ ಕಟು ಸತ್ಯವನ್ನು ನಾವು ಈಗಾಗಲೇ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಹೇಳಿದ್ದೇವೆ. ಆದ್ದರಿಂದ ಇನ್ನು ಮುಂದೆ ನಮಗೆ ವಿಶ್ವಾಸ ಇದೆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮಗೆ ನ್ಯಾಯ ಸಿಗುತ್ತದೆ ಅಂತಕ್ಕಂಥ ವಿಶ್ವಾಸ ನಮಗೆಲ್ಲರಿದೆ. ಆದ್ದರಿಂದ ಸರ್ಕಾರವನ್ನು ಪುನಃ ನಿಮ್ಮ ಮೂಲಕ ನಾವು ಕೇಳಿಕೊಳ್ಳುವುದಿಷ್ಟೇ, ಅಲ್ಪಸಂಖ್ಯಾತರು ತೊಂಬತ್ತು ತೊಂಬತ್ತೈದು ಶತಮಾನ Congress ನ್ನು ಬೆಂಬಲಿಸ್ತಾ ಬಂದದ್ದು ನಮಗೆ ನ್ಯಾಯ ಸಿಗ್ತದೆ, ನಮಗೆ ಅನ್ಯಾಯ ಆದಾಗ ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವೆಲ್ಲ ಹೆಚ್ಚಿನ ಮುಸ್ಲಿಂ ಸಮುದಾಯ ಇವತ್ತು Congress ಪಕ್ಷವನ್ನು ಬೆಂಬಲಿಸ್ತಾ ಬಂದಿದೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾದದ್ದು ಮುಖ್ಯಮಂತ್ರಿಗಳ, ಗೃಹ ಸಚಿವರ ಕರ್ತವ್ಯ ಕೂಡ ಆಗಿದೆ. ಅದನ್ನು ಅವರು ಮಾಡ್ತಾ ಇದ್ದರೂ ಕೂಡ ಅವರ ಕೈ ಕೆಳಗಿನ ಅಧಿಕಾರಿಗಳು ಅದನ್ನು ದುರುಪಯೋಗ ಮಾಡ್ತಾರೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಂಬಂಧಪಟ್ಟವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ನಮಗೆ ವಿಶ್ವಾಸ ಇದೆ, ಅದಕ್ಕೆ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸ್ಪಂದಿಸ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.